Hi, welcome to Anitha Mahesh lifestyle channel. ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಅವರ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆ ಇತ್ತು.
ಜೈ ಶ್ರೀರಾಮ್.
ಆ ದಿನ ನಮ್ಮನೇಲಿ ಯಾವ ರೀತಿ ಆಚರಣೆ ಆಯಿತು, ಹಾಗೆ ಆ ದಿನದ ಒಂದು ಚಿಕ್ಕ ವ್ಲಾಗ್ ನಿಮ್ಮ ಮುಂದೆ. ಹಿಂದಿನ ದಿನನೇ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆ ಮುಂದೆ ಸಣ್ಣ ರಂಗೋಲಿ ಹಾಕಿ ಅದರ ಒಳಗಡೆ ಶ್ರೀರಾಮ ಅಂತೇಳಿ ಬರೆದು ಪುಟ್ಟ ರಂಗೋಲಿ ಹಾಕಿದ್ವಿ. ಜೊತೆಗೆ ಮನೆಯಲ್ಲಿರುವಂಥ ದೇವ್ರ ಪೂಜೆ ಮಾಡಿ, ಹಾಗೆ ಅಯೋಧ್ಯೆಯಿಂದ ಬಂದಿದ್ದಂತಹ ಮಂತ್ರಾಕ್ಷತೆ ಏನಿದೆ ಅದನ್ನು ಕೂಡ ನಾವು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಕೊಂಡ್ವಿ. ಇದು ನಾನು ನಿಮಗೆ ಆಲ್ರೆಡಿ ಗೊತ್ತಿದೆ, ಡೈಲಿ ನಾವು ಪೂಜೆ ಮಾಡ್ಕೊಂಡು ಬಂದಿರ್ತೀವಿ. ಹಾಗೆ ಈ ದಿನ ಪೂಜೆ ಆದಮೇಲೆ ಅದನ್ನು ನಾವು ಅದನ್ನು ಸೇವಿಸ್ಬೋದು ಅಥವಾ ಅದನ್ನು ಹಾಗೆ ಕೂಡ ಇಟ್ಕೋಬೋದು. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಬೆಳಗ್ಗೆ ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡು ಜೊತೆಗೆ ದೋಸೆ ಮಾಡೋಣ ಅಂತೇಳಿ ದೋಸೆಗೆ ನೆನೆ ನಾವು ರುಬ್ಬಿಟ್ಟಿದ್ವಿ. ಸೊ ಆಲೂಗೆಡ್ಡೆ ಬೇಯಕ್ಕಿಟ್ಟು ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡ್ಕೋತಿದ್ವಿ. ಅಂದರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಕಟ್ ಮಾಡ್ಕೋತಿದ್ವಿ. ಜೊತೆಗೆ ಸ್ವಲ್ಪ ಚಟ್ನಿ ಆಡಿಸ್ಕೊಳ್ಳೋಣ ಅಂತೇಳಿ ತೆಂಗಿನಕಾಯಿನ ಕಟ್ ಮಾಡ್ಕೋತಿದ್ವಿ. ಆ್ಯಕ್ಚುಲಿ ಆ ತೆಂಗಿನಕಾಯಿ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ರಿಂದ ಗಟ್ಟಿ ಇತ್ತು, ಕಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಹಂಗೆ ಇಟ್ವಿ. ಆಮೇಲೆ ದೋಸೆ ಹಿಟ್ಟು ರಾತ್ರಿ ರುಬ್ಬಿಟ್ಟಿದ್ವಲ್ವ, ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ದೋಸೆ ಹಾಕ್ಕೊಳ್ಳೋಣ ಅಂತೇಳಿ ಎಲ್ಲ ಮಿಕ್ಸ್ ಮಾಡಿದೆ. ನಾವು ದೇವ್ರಿಗೆ ಒಂದು ಎಡೆ ತೋರೋಕ್ಕೆ ಒಂದು ದೋಸೆ ಉಯ್ಕೊಳ್ಳೋಣ ಅಂತೇಳಿ ತವಕ್ಕೆ ಸ್ವಲ್ಪ ಎಣ್ಣೆ ಸವರಿ ಒಂದು ದೋಸೆ ಉಯ್ಕೋತಾ ಇದ್ವಿ. ಅಂದರೆ ದೇವ್ರಿಗೆ ನಾವು ಪೂಜೆ ಮಾಡಾದಮೇಲೆ, ಅಂದರೆ ನಮ್ಮನೇಲಿರುವಂಥ ದೇವ್ರ ಮನೇಲಿರುವಂಥ ದೇವ್ರ ಪೂಜೆ ಮಾಡಾದಮೇಲೆ ದೇವ್ರಿಗೆ ಎಡೆ ತೋರಬೇಕಲ್ವ. ಅಂದರೆ ಕೆಲವರು ಹಣ್ಣು ಕಾಯಿನೂ ತೋರ್ತಾರೆ, ಆ ಮನೇಲಿ ಮಾಡಿರೋಂಥ ದೋಸೆ, ಇಡ್ಲಿ ಈ ರೀತಿ ಏನು ತಿಂಡಿ ಮಾಡ್ತೀವಿ ಅದನ್ನು ಕೂಡ ನಾವು ಎಡೆ ತೋರ್ತೀವಿ. ಕೆಲವರು ಬೆಲ್ದಾನ ಮಾಡಿ ತೋರ್ತಾರೆ. ಈ ರೀತಿ ಏನಾಗುತ್ತೆ ಅದನ್ನು ನಾವು ದೇವ್ರಿಗೆ ಎಡೆ ತೋರಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ದೋಸೆ ಉಯ್ಕೋತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಬಂದರು. ಅವರು ಬೆಳಗ್ಗೆ ಎದ್ದು ಅಯೋಧ್ಯೆಯಲ್ಲಿ ಆಗ್ತಿದ್ದಂತಹ ಶ್ರೀರಾಮ ಬಾಲಮಂದಿರದ ಪ್ರತಿಷ್ಠಾಪನೆದು ಲೈವ್ ನೋಡ್ತಾ ಇದ್ದು ಸ್ವಲ್ಪ ಹೊತ್ತು. ಅದಾದಮೇಲೆ ಅಂಗಡಿಗೆ ಹೋಗಿ ಓಪನ್ ಮಾಡಿ ಅಲ್ಲೇ ಮನೆ ಅಂಗಡಿಲೆಲ್ಲ ಕ್ಲೀನ್ ಮಾಡಿ ಬಂದರು ಇವಾಗ ಸ್ನಾನಕ್ಕೆ ಅಂತೇಳಿ. ಅಷ್ಟರಲ್ಲಿ ನಾನು ನೀರು ಕಾಯಿಸಿಟ್ಟಿದ್ದೆ, ಅಂದರೆ ಗೀಸರ್ ಆನ್ ಮಾಡಿ ಇಟ್ಟಿದ್ವಿ. ಇವಾಗ ನಾವು ದೋಸೆ ಹುಯ್ಕೊಂಡು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ಅಂದರೆ ದೋಸೆ ಸಕ್ಕರೆನ ಎಡೆ ತೋರೋಣ ಅಂತೇಳಿ ಸ್ವಲ್ಪ ಸಕ್ಕರೆ ಹಾಕಿ ದೇವ್ರಿಗೆ ಎಡೆ ತೋರೋಕ್ಕೆ ಇಟ್ಟೆ. ದೇವ್ರಿಗೆ ಎಡೆ ತೋರಿ ಅದಾದಮೇಲೆ ನನ್ನ ಹಸ್ಬೆಂಡ್ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಅವ್ರ ಬಟ್ಟೆ ಐರನ್ ಮಾಡ್ಕೊಟ್ಬಿಡೋಣ ಅಂತೇಳಿ ಐರನ್ ಮಾಡಿ ಇಡ್ತಾ ಇದ್ದೆ ಅವ್ರ ಬಟ್ಟೆನ. ಅವ್ರ ಬಟ್ಟೆ ಎಲ್ಲ ಐರನ್ ಮಾಡಾದಮೇಲೆ ಇವಾಗ ನಾವು ಪಲ್ಯ ಮಾಡ್ಕೋಬೇಕಿತ್ತಲ್ವ, ಆಲೂಗೆಡ್ಡೆ ಎಲ್ಲ ಬೇಯಿಸಿಟ್ಟಿದ್ವಿ, ಅದ್ರದ್ದು ಪಲ್ಯ ಮಾಡ್ಕೋಬೇಕಿತ್ತಲ್ವ. ಸೊ ಹಾಗಾಗಿ ಪಲ್ಯ ಮಾಡ್ಕೊಳ್ಳೋಣ. ಹಾಗೆ ಚಟ್ನಿ ಆಡ್ಸೋಕ್ಕೆ ಅಲ್ಲೇ ನಾವು ಕಾಯಿ ಕಟ್ ಮಾಡೋಕೆ ಹೋಗಿದ್ವಿ, ಬಟ್ ಅದು ಕಾಯಿ ಕಟ್ಟಾಗ್ತಿರ್ಲಿಲ್ಲ, ಅಂದರೆ ತುಂಬ ಗಟ್ಟಿ ಆಗ್ಬಿಟ್ಟಿತ್ತು ಫ್ರಿಡ್ಜಲ್ಲಿಟ್ಟು. ಸೊ ಹೊರಗಡೆ ಸ್ವಲ್ಪ ಇಟ್ಟಾದಮೇಲೆ ಸ್ವಲ್ಪ ಅದು ಸ್ಮೂತಾಗಿತ್ತು, ಮುಂಚೆಗಿಂತ ಕಾಯಿ ಕಟ್ ಮಾಡೋಷ್ಟು ಆಗಿತ್ತು ಆಯಿತಾ. ಸೊ ಕಾಯಿ ಕಟ್ ಮಾಡಿಕೊಂಡು ಹಾಗೆ ಆಲೂಗೆಡ್ಡೆದು ಸಿಪ್ಪೆ ತೆಗೆದು ಅದನ್ನ ಸ್ಮ್ಯಾಶ್ ಮಾಡ್ಕೊಂಡ್ವಿ. ಆಗ ಆಲೂಗೆಡ್ಡೆಯನ್ನು ಒಗ್ಗರಣೆ ಮಾಡ್ಕೊಳ್ಳೋಣ, ಅಂದರೆ ಪಲ್ಯ ಮಾಡೋಣ ಅಂತೇಳಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ ಎಲ್ಲ ಹಾಕಿ ಅದು ಸಿಡಿದ ಮೇಲೆ ಅದಕ್ಕೆ ಹಸಿಮೆಣ್ಸಿಕಾಯಿ ಹಾಕಿದ್ವಿ. ಇದನ್ನು ಉದ್ದುದ್ದನ್ನೇ ನಾವು ಕಟ್ ಮಾಡಿ ಹಾಕಿದ್ವಿ. ಹಸಿಮೆಣ್ಸಿಕಾಯಿನ ಫ್ರೈ ಮಾಡಿಕೊಂಡು ಸ್ವಲ್ಪ ಆಮೇಲೆ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ದಂಥ ಈರುಳ್ಳಿನೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ವಿ.
ಫ್ರೈ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕಿ ಅದನ್ನು ಕೂಡ ನಾವು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಬೇಯಿಸಿ ನಾವು ಸ್ಮ್ಯಾಶ್ ಮಾಡಿದಂತಹ ಆಲೂಗೆಡ್ಡೆ ಕೂಡ ನಾವು ಹಾಕ್ಕೊಂಡು ಒಗ್ಗರಣೆ ಜೊತೆ ಆಲೂಗೆಡ್ಡೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ. ಅಷ್ಟರಲ್ಲಿ ಆಲ್ರೆಡಿ ನಮ್ಮ ಹಸ್ಬೆಂಡ್ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡ್ತಾಯಿದ್ರು. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮಾಡಿ ಬೆಳಗ್ಗೆ ಪೂಜೆ ಮಾಡಿ ಅದಾದಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದು. ಇವಾಗ ನಮ್ಮ ಹಸ್ಬೆಂಡ್ ಸ್ನಾನ ಮಾಡ್ಕೊಂಡು ಬಂದಮೇಲೆ ಅವರೊಂದ್ಸಲ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಮುಗಿಸಿ ಎಲ್ಲರೂ ತಿಂಡಿ ತಿಂದ್ವಿ. ತಿಂಡಿ ತಿಂದಾದಮೇಲೆ ನಾವು ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ಗೆ ಹೋದ್ವಿ. ನಮ್ಮ ಸ್ಟೋರಲ್ಲೂ ಕೂಡ ಪೂಜೆ ಮಾಡಿ ಅದಾದಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಐದುವರೆಯಲ್ಲಿ ನಾವು ಕೋದಂಡರಾಮ ದೇವಸ್ಥಾನಕ್ಕೆ ಹೋದ್ವಿ, ನಮ್ಮ ಏರಿಯಾದಲ್ಲಿರುವಂಥ ಕೋದಂಡರಾಮ ದೇವಸ್ಥಾನಕ್ಕೆ. ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆ ಇರೋದ್ರಿಂದ ಎಲ್ಲ ದೇವಸ್ಥಾನದಲ್ಲೂ ಕೂಡ ಇವತ್ತು ಹಬ್ಬ ಥರ ಎಲ್ಲ ವಿಶೇಷ ಪೂಜೆ ಎಲ್ಲ ಮಾಡ್ತಾಯಿದ್ರು. ಹಾಗೆ ಇಲ್ಲೂ ಕೂಡ ಮಾಡಿದರು. ಜೊ ಅಯೋಧ್ಯೆಯಲ್ಲಿ ನಡೀತಿದ್ದಂತಹ ಪ್ರೋಗ್ರಾಮ್ನ ಇಲ್ಲಿ ಎಲ್ಲರೂ ಲೈವಲ್ಲಿ ನೋಡಲಿ ಅಂತೇಳಿ ಒಂದು ದೊಡ್ಡದೊಂದು ಟಿ ವಿ ಕೂಡ ಹಾಕಿದ್ರು. ಅಲ್ಲಿ ಲೈವ್ ನಡೀತಾ ಇತ್ತು. ಜೊತೆಗೆ ಅಲ್ಲಿ ಜೈ ಶ್ರೀರಾಮ್ ಅಂತೇಳಿ ಬರೆದಿದ್ರು. ತುಂಬ ಖುಷಿ ಆಯಿತು ಅದು ನೋಡಿ. ಅದಾದಮೇಲೆ ನಾವು ದೇವಸ್ಥಾನ ಒಳಗಡೆ ಹೋಗಿ ಅಲ್ಲಿ ನಾವು ದೇವ್ರನ್ನ ದರ್ಶನ ಪಡೆದು ಅಲ್ಲಿ ರಾಮ ಲಕ್ಷ್ಮಣ ಸೀತೆ ಮೂರು ದೇವರು ಕೂಡ ಇತ್ತು. ಅಲ್ಲಿ ನಾವು ಪೂಜೆ ಸಲ್ಲಿಸಿ ಹಾಗೆ ದೇವರ ದರ್ಶನ ಪಡ್ಕೊಂಡು ಅದಾದಮೇಲೆ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ದೇವಸ್ಥಾನದಲ್ಲಿ ಕೆಲವೊಂದು ಹೋಮ ಯಾಗಾದಿಗಳು ಕೂಡ ನಡೀತಾ ಇತ್ತು. ಜೊತೆಗೆ ಅಲ್ಲಿ ಕೆಲವರು ಮಹಿಳೆಯರು ರಾಮ ಭಜನೆ ಕೂಡ ಮಾಡ್ತಾಯಿದ್ರು. ಜೊತೆಗೆ ನಿಮಗೆ ದೇವಸ್ಥಾನ ಅಂದಮೇಲೆ ಪ್ರಸಾದ ಕೂಡ ಅಲ್ಲಿ ಕೊಡ್ತಾಯಿದ್ರು. ಪ್ರಸಾದ ಕೂಡ ನಾವು ಸೇವಿಸಿದ್ವಿ. ಅದಾದಮೇಲೆ ಸಂಜೆ ಆರೂವರೆಗೆ ದೀಪೋತ್ಸವ ಅಂತೇಳಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಆರೂವರೆಗೆ ದೀಪೋತ್ಸವ ಮಾಡೋಕ್ಕೋಸ್ಕರ ದೀಪ ಎಲ್ಲ ರೆಡಿ ಮಾಡ್ಕೋತಾ ಇದ್ರು ಎಲ್ಲರೂ. ಇದಾದಮೇಲೆ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ದೇವಸ್ಥಾನದ ಪಕ್ಕದಲ್ಲೇ ಒಂದು ಗೌರ್ಮೆಂಟ್ ಸ್ಕೂಲ್ ಇತ್ತು. ಅಲ್ಲಿ ಎಲ್ಲ ಕರಾಟೆ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಅದನ್ನು ನೋಡಿಕೊಂಡು ಹಾಗೆ ಮ ಸಂಜೆ ಮನೆಗೆ ಬಂದು ನಾವು ಕೂಡ ರಾತ್ರಿ ದೀಪ ಹಚ್ಚಿ ಹಾಗೆ ದೀಪೋತ್ಸವ ಆಚರಿಸಿದ್ವಿ. ಈ ದಿನ ದೀಪಾವಳಿ ಹಬ್ಬ ಥರ ಇಡೀ ಭಾರತನೇ ಆಚರಣೆ ಮಾಡಿತು. ಅದೇ ರೀತಿ ನಾವು ಕೂಡ ಮಾಡಿದ್ವಿ. ಇಷ್ಟು ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹಾಗೆ ಈ ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.